ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಶಹಾಪುರದ ಅಕ್ರಮ ಕೋಚಿಂಗ್ ಸೆಂಟರ್ಗಳಿಗೆ ಬ್ರೇಕ್ ಬಿದ್ದಿದೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. EDENS NEWS ಸುದ್ದಿಯ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಶಹಾಪುರದ ಅಕ್ರಮ ಕೋಚಿಂಗ್ ಸೆಂಟರ್ಗಳ ಬಗ್ಗೆ EDENS NEWS ವರದಿಯನ್ನ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರ ಬೆನ್ನಲ್ಲೇ ಕೋಚಿಂಗ್ ಸೆಂಟರ್ಗೆ ಅಧಿಕಾರಿಗಳು ಭೇಟಿಯನ್ನ ಮಾಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಹಿದಾ ಬೇಗಂರಿಂದ ಪರಿಶೀಲನೆ ನಡೆದಿದೆ. ಅಕ್ರಮ ಕೋಚಿಂಗ್ ಸೆಂಟರ್ ತೆರವಿಗೆ ಒಂದು ದಿನದ ಗಡುವನ್ನ ನೀಡಿದ್ದಾರೆ ಅಧಿಕಾರಿ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಉಲ್ಲಂಘಿಸಿದ್ರೆ ಶಾಲೆ ಪರವಾನಗಿಯನ್ನ ರದ್ದು ಮಾಡುವುದಾಗಿ ನೋಟಿಸ್ ಅನ್ನ ನೀಡಿದ್ದಾರೆ. ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕಾಗುತ್ತೆ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ 2 ನೋಟಿಸ್ ಅನ್ನ ಜಾರಿಯನ್ನ ಮಾಡಿದ್ದಾರೆ. ಇನ್ನು ತೆರವಾಗದ ಕಾರಣ ಒಂದು ದಿನದ ಗಡುವನ್ನ ನೀಡಿರುವಂತದ್ದು ಶಿಕ್ಷಣಾಧಿಕಾರಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. EDENS NEWS ವರದಿಯ ಬೆನ್ನಲ್ಲೇ ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಧಿಕಾರಿಗಳು. ಶಹಾಪುರದ ಅಕ್ರಮ ಕೋಚಿಂಗ್ ಸೆಂಟರ್ಗಳೇನಿತ್ತು, ಈ ಕೋಚಿಂಗ್ ಸೆಂಟರ್ಗಳ ಬಗ್ಗೆ EDENS NEWS ವರದಿಯನ್ನ ಪ್ರಸಾರ ಮಾಡಿತ್ತು. ಈ ಬೆನ್ನಲ್ಲೇ ಕೋಚಿಂಗ್ ಸೆಂಟರ್ಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ. ಎಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಹಿದಾ ಬೇಗಂ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅಕ್ರಮ ಕೋಚಿಂಗ್ ಸೆಂಟರ್ ತೆರವಿಗೆ ಒಂದು ದಿನದ ಗಡುವನ್ನ ನೀಡಿರುವಂತದ್ದು. ಉಲ್ಲಂಘನೆ ಏನಾದ್ರೂ ಮಾಡಿದ್ರೆ ಶಾಲಾ ಪರವಾನಗಿಯನ್ನ ರದ್ದು ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಲೈಸೆನ್ಸ್ ಕ್ಯಾನ್ಸಲ್ ಮಾಡುವುದಾಗಿ ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಏನು ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಬೇಕಾಗುತ್ತೆ ಅಂತ ವಾರ್ನಿಂಗ್ ಅನ್ನ ನೀಡಿರುವಂತದ್ದು. ಈಗಾಗಲೇ 2 ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಆದ್ರೂ ಕೂಡ ತೆರವಾಗದ ಕಾರಣ ಒಂದು ದಿನದ ಗಡುವನ್ನ ನೀಡಿ ಎಚ್ಚರಿಕೆಯನ್ನ ಕೂಡ ವಹಿಸಿರುವಂತದ್ದು. ಎಸ್, ಯಾದಗಿರಿ ಜಿಲ್ಲೆಯ ಶಹಾಪುರ ನಗರ ಮತ್ತೆ ಗ್ರಾಮೀಣ ಭಾಗಗಳಲ್ಲಿ ಅಕ್ರಮವಾಗಿ ಕೋಚಿಂಗ್ ಸೆಂಟರ್ಗಳ ಬಗ್ಗೆ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಇದು EDENS NEWS ನ ಇಂಪ್ಯಾಕ್ಟ್ ಆಗಿರುವಂತದ್ದು. EDENS NEWS ಫಲಶ್ರುತಿ ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ EDENS NEWS ನ ಬಿಗ್ ಇಂಪ್ಯಾಕ್ಟ್ ನಿಮ್ಮ ಮುಂದೆ ಇದೆ.
ಏನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಅಕ್ರಮವಾದಂತಹ ಕೋಚಿಂಗ್ ಸೆಂಟರ್ಗಳಿಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿ ಕೋಚಿಂಗ್ ಸೆಂಟರ್ ತೆರವಿಗೆ ಒಂದು ದಿನದ ಗಡುವು ಮತ್ತೆ ಏನಾದ್ರೂ ಇದನ್ನ ಉಲ್ಲಂಘಿಸಿದ್ರೆ ಶಾಲಾ ಪರವಾನಗಿಯನ್ನ ರದ್ದು ಮಾಡುವುದಾಗಿ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಖಡಕ್ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಎಸ್, ಶಹಾಪುರದ ಅಕ್ರಮ ಕೋಚಿಂಗ್ ಸೆಂಟರ್ ಏನಿತ್ತು, ಈ ಕೋಚಿಂಗ್ ಸೆಂಟರ್ ಹಾವಳಿಯ ಕುರಿತು EDENS ನ್ಯೂಸ್ ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಏನೆಲ್ಲ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ, ಇದರಿಂದ ಅವರ ಪೋಷಕರಿಂದ ಹೇಗೆ ಹಣ ಪಿಕ್ತಾ ಇದೆ ಈ ಕೋಚಿಂಗ್ ಸೆಂಟರ್ಗಳು ಅನ್ನೋ ವಿಚಾರ ಕುರಿತು EDENS ನ್ಯೂಸ್ ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಇನ್ನು ಈ ಸುದ್ದಿ ಬಿತ್ತರಿಸ್ತಾ ಇದ್ದ ಬೆನ್ನಲ್ಲೇ ಈಗ ಅಧಿಕಾರಿಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಹಿದಾ ಬೇಗಂ ಕೋಚಿಂಗ್ ಸೆಂಟರ್ಗಳಿಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿ ಇನ್ನು ಏನು ಪರವಾನಗಿ ಕೊಟ್ಟಿದ್ದಾರೆ, ಇದು ಪರವಾನಗಿಯನ್ನ ಕ್ಯಾನ್ಸಲ್ ಮಾಡ್ಲಾಗುತ್ತೆ ಅಂತ ಕೂಡ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಅಕ್ರಮವಾಗಿ ನಡೆಸ್ತಾ ಇರುವಂತ ಕಾರಣ ಈಗಾಗಲೇ 2 ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ತೆರವುಗೊಳಿಸದ ಕಾರಣ ಒಂದು ದಿನದ ಗಡುವನ್ನ ನೀಡಿರುವಂತದ್ದು. ಇದು ಕೂಡ ಏನಾದ್ರೂ ವಿಳಂಬ ಆದ್ರೆ ಶಾಲೆಯ ಪರವಾನಗಿಯನ್ನ ರದ್ದು ಮಾಡಲಾಗುತ್ತೆ ಅಂತ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇರೋದು.
ಎಸ್, ಬಿಡುವಿಲ್ಲದೆ ವರ್ಷವಿಡೀ ನಿರಂತರ ಕಲಿಕೆಯಿಂದ ಮಕ್ಕಳಿಗೆ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ, ಕಲಿಕೆಯಲ್ಲಿ ಹಿಂದುಳುವಿಕೆ ಕಾರಣ ಆಗುತ್ತೆ ಅಂತ ಮಾನಸಿಕ ತಜ್ಞರು ಕೂಡ ಹೇಳಿದ್ರು. ಹೀಗಾಗಿ ರಾಜ್ಯ ಶಿಕ್ಷಣ ಇಲಾಖೆ ರಾಜ್ಯದಾದ್ಯಂತ ಮಕ್ಕಳಿಗೆ ತಮ್ಮ ಮನೆಯವ್ರ ಜೊತೆ ಪ್ರವಾಸಕ್ಕೆ ಹೋಗೋಕೆ ಮತ್ತೆ ಸಂಬಂಧಿಕರ ಜೊತೆ ಉತ್ತಮ ಕಾಲವನ್ನ ಕಳೆಯೋದಕ್ಕೆ ಅನ್ನೋದನ್ನ ಒಂದಷ್ಟು ರಜೆಗಳನ್ನ ಕೊಡ್ತಾ ಇತ್ತು. ಆಟ ಆಡ್ಲಿಕ್ಕೆ, ಮಕ್ಕಳಿಗೆ ವಿಶ್ರಾಂತಿಯನ್ನ ತಗೊಳಕ್ಕೆ, ಅವ್ರಿಗೆ ಮಾನಸಿಕವಾದಂತಹ ನೆಮ್ಮದಿಗೆ ಅನ್ನೋದಕ್ಕೆ ರಜವನ್ನ ಘೋಷಣೆ ಮಾಡ್ತಾ ಇದ್ರು. ಆದ್ರೆ ಇದನ್ನೇ ಬಂಡವಾಳವಾಗಿ ಇಟ್ಟುಕೊಂಡಿರುವಂತಹ ಕೋಚಿಂಗ್ ಸೆಂಟರ್ಗಳು ಏನು ಕಾನೂನು ಬಾಹಿರವಾಗಿ ಯಾವುದೇ ರೀತಿಯ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಕೋಚಿಂಗ್ ಸೆಂಟರ್ಗಳನ್ನ ನಡೆಸಲಾಗ್ತಾ ಇತ್ತು. ಇನ್ನು ಮಾಲೀಕರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಅನುಮತಿಯನ್ನ ಪಡೆಯದೆ ಯಾಕೆ ನಡೆಸ್ತಾ ಇದ್ದೀರಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇನ್ನು ಕಲಿಕೆಯಲ್ಲಿ ಹಿಂದುಳಿದ್ರೆ ಅದರಿಂದಾಗಿ ಮಕ್ಕಳ ಶಿಕ್ಷಣ ನೀಡುವಂತೆ ಏನು ಅರಿಕೆಯ ಉತ್ತರವನ್ನ ನೀಡಿದ್ದಾರೆ. ಹೀಗಾಗಿ ಅಲ್ಲಿರುವಂತಹ ಕೋಚಿಂಗ್ ಸೆಂಟರ್ಗಳನ್ನ ತೆರವುಗೊಳಿಸುವುದಾಗಿ ಅಕ್ರಮವಾಗಿ ಏನೇನ್ ಕೋಚಿಂಗ್ ಸೆಂಟರ್ಗಳು ನಡೀತಾ ಇದೆ, ಕೋಚಿಂಗ್ ಸೆಂಟರ್ಗಳಿಗೆ ವಾರ್ನಿಂಗ್ ಅನ್ನ ನೀಡಿರುವಂತದ್ದು. ಏನೋ ವರದಿಗೆ ಮುನ್ನ ಅಲ್ಲಿ ಹೇಗೆ ಕೋಚಿಂಗ್ ಸೆಂಟರ್ಗಳನ್ನ ನಡೆಸ್ತಾ ಇದ್ರು, ಮತ್ತೆ ನಾವು EDENS ನ್ಯೂಸ್ ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಅಧಿಕಾರಿ ಹೇಗೆ ಅಲ್ಲಿ ಭೇಟಿಯನ್ನ ನೀಡಿ ಮಕ್ಕಳ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ, ಮತ್ತಲ್ಲಿರುವಂತಹ ಏನು ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇದ್ರು ಅವರೊಂದಿಗೂ ಕೂಡ ಮಾತುಕತೆಯನ್ನ ನಡೆಸಿ ಎರಡು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಇನ್ನೊಂದು ದಿನದಲ್ಲಿ ತೆರವುಗೊಳಿಸಿಲ್ಲ ಅಂದ್ರೆ ಅವರಿಗೆ ಪರವಾನಗಿಯನ್ನ ರದ್ದು ಮಾಡೋದಾಗಿ ಕೂಡ ವಾರ್ನಿಂಗ್ ಅನ್ನ ನೀಡಿರುವಂತದ್ದು.
ನೋಟಿಸ್ ಕೊಟ್ಟರೆ ಭೀ ನಡೆಸಬಾರ್ದು ಅಂತ ನಡೆಸಬಾರ್ದು. ಇವತ್ತು ಕ್ಲೋಸ್ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೀವು ಮಾಲೀಕ ರದ್ದುಪಡಿಸ್ಬೇಕು, ನಾನು ಶಿಫಾರಸು ಮಾಡಿಬಿಡ್ತೇನೆ. ಅದು ಮಾಡಬಾರ್ದು. ಓಕೆ ಬೇಟಾ, ಆಟ ಆಡ್ರಿ. ನೀವು 2 ತಿಂಗಳ ಮನ್ಯಾಗೆ ಕೂಡ್ಬೇಕು, ಮಮ್ಮಿ ಜೊತೆ ಮಾತಾಡ್ಬೇಕು. ನೀವೇ ನಡೆಸ್ತಾ ಇದ್ರಿ?
ಬರ್ತಾರೆ.
ಫೀಸ್ ಏನ್ ತಗೋತಾ ಇದ್ರಪ್ಪ
ಫೀಸ್ ನನ್ಗೆ ಐಡಿಯಾ ಇಲ್ಲ.
ಇವರಿಗೆ? ಅವ್ರ ಕೇಳಿ.
ಗೊತ್ತಿಲ್ಲ ಮೇಡಮ್, ನಾ ಸುಮ್ಮ ಬಂದೀನಿ ರೀ.
ಸುಮ್ಮನೆ ಅವರು ಫ್ರೆಶ್ ಆಗ್ಬೇಕು, ಆಟ ಆಡ್ಬೇಕು, ಬರೀ ಕಲಿಯುವುದು.
ಎಸ್, ಇನ್ನು ಏನು ಎರಡು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಇನ್ನೊಂದು ದಿನದ ಗಡುವನ್ನ ನೀಡಿರುವಂತದ್ದು ಕ್ಷೇತ್ರ ಶಿಕ್ಷಣಾಧಿಕಾರಿ. ಇದು EDENS ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. EDENS ನ್ಯೂಸ್ ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಅಲ್ಲಿಗೆ ಅಧಿಕಾರಿ ದೌಡಾಯಿಸಿದ್ದಾರೆ, ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನನ್ನೊಟ್ಟಿಗೆ ಸಿದ್ದು ಪಟ್ಟೇದಾರಿದ್ದಾರೆ. ಸಿದ್ದು, ಏನ್ ನಡೀತಾ ಇದೆ ಇಲ್ಲಿ? ಅಕ್ರಮವಾಗಿ ಕೋಚಿಂಗ್ ಸೆಂಟರ್ ಗಳನ್ನ ನಡೆಸಲಾಗ್ತಾ ಇತ್ತು, EDENS ನ್ಯೂಸ್ ಅದನ್ನ ಸುದ್ದಿ ಬಿತ್ತಾರ ಮಾಡಿತ್ತು, ಆಮೇಲೆ ಏನೆಲ್ಲ ಬೆಳವಣಿಗೆಗಳು ನಡೀತು?
ಮೇಡಮ್, ಇದು EDENS ಬಿಗ್ ಇಂಪ್ಯಾಕ್ಟ್ ಅನ್ಬೋದು. ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅಕ್ರಮ ಕೋಚಿಂಗ್ ಸೆಂಟರ್ಗಳ ಬಗ್ಗೆ EDENS ನ್ಯೂಸ್ ವರದಿ ಬೆನ್ನಲ್ಲೇ ಎಚ್ಚೆತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿನ್ನೆ ಏನಂದ್ರೆ ಪ್ರತಿಯೊಂದು ಕೋಚಿಂಗ್ ಸೆಂಟರ್ಗೆ ಭೇಟಿ ನೀಡಿ ಅವರಿಗೆ ಒಂದು ಈ ಹಿಂದೆ ಕೂಡ ಒಂದು ಎರಡು ಎರಡು ಕಾರಣ ಕೇಳೋ ನೋಟಿಸ್ ಕೂಡ ಜಾರಿ ಮಾಡಿತ್ತು. ಆದರೆ ಇಲ್ಲಿವರೆಗೂ ಕೋಚಿಂಗ್ ಸೆಂಟರ್ ಮಾಲೀಕರಾಗ್ಲಿ, ಕೋಚಿಂಗ್ ನಡೆಸ್ತಿರುವ ಮಾಸ್ಟರ್ಗಳಾಗ್ಲಿ ಆ ವರದಿಗೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತು ನೀಡದೇ ಇದ್ದ ಕಾರಣ ಇಲ್ಲಿರ್ತಕ್ಕಂಥ BO ಅವರು ನಿನ್ನೆ ಎಲ್ಲ ಒಂದು ಸುಮಾರು ಒಂದು 4ರಿಂದ 5 ಕೋಚಿಂಗ್ ಸೆಂಟರ್ಗೆ ಭೇಟಿ ನೀಡಿ ಖಡಕ್ ಆಗಿ ವಾರ್ನಿಂಗ್ ಮಾಡಿದ್ದಾರೆ.
ಎಸ್, ಏನಂತ ವಾರ್ನಿಂಗ್ ನೀಡಿದ್ದಾರೆ?
ವಾರ್ನಿಂಗ್ ಖಡಕ್ ಆಗಿ ಎಚ್ಚರಿಕೆ ನೀಡಿ, ನೀವು ವಸತಿ ಇದ್ದವರು 4ರಿಂದ 5 ದಿನದಲ್ಲಿ ಅದೇನಂದ್ರೆ ವಸತಿ ಸಹಿತ ನೀವು ಏನ್ ನಡೆಸ್ತಿದ್ರೆ ಅಕ್ರಮ ಕೋಚಿಂಗ್ ಸೆಂಟರ್ ಅನ್ನು ಬಂದ್ ಮಾಡ್ಬೇಕು. ಈಗ ವಸತಿ ಇಲ್ಲಾರ್ದಂತ ಕೋಚಿಂಗ್ ಸೆಂಟರ್ ಅನ್ನು ಒಂದು ದಿನದ ಗಡುವು ಕೊಟ್ಟು, ಅಂದ್ರೆ ನಿನ್ನೆ ಗಡುವು ಕೊಟ್ಟಿದ್ರೆ ಅಂದ್ರೆ ಇವತ್ತು ಮುಚ್ಚಬೇಕು, ಎನಿ ಕಂಡೀಷನ್ ಮುಚ್ಚಬೇಕು. ಒಂದ್ ವೇಳೆ ನೀವು ಏನಾದ್ರೂ ಕ್ಲೋಸ್ ಮಾಡಿಲ್ಲ ಅಂತಂದ್ರೆ ನಾವು ನಮ್ಮ ಮೇಲಧಿಕಾರಿಗಳಿಗೆ ಇವರು ಶಾಲೆಯವರ ಮಾನ್ಯತೆ ರದ್ದುಪಡಿಸಬೇಕು ಅಂತ ಕೇಸಿಂದ ನಾವು ವರದಿ ನೀಡ್ತೀವಿ ಅನ್ನೋದ್ರ ಬಗ್ಗೆ ಖಡಕ್ BO ಅವರು ಖಡಕ್ ಸಂದೇಶವನ್ನು ನೀಡಿದ್ದಾರೆ.
ಎಸ್ ಸಿದ್ದು, ಅಧಿಕಾರಿ ಹೋಗಿ ನೋಟಿಸ್ ಅನ್ನ ಜಾರಿ ಮಾಡಿ ಪರಿಶೀಲನೆಯನ್ನ ನಡೆಸಿದ್ರು ಕೂಡ ಇವರು ತಮ್ಮ ಅಕ್ರಮವಾದಂತ ಕೋಚಿಂಗ್ ಸೆಂಟರ್ ಗಳನ್ನ ತೆರವು ಮಾಡ್ತಾ ಇಲ್ಲ ಅಂದ್ರೆ ಇವರೆಷ್ಟು ಬಂಡರು ಅಲ್ವಾ?
ಬಂಡರ್ ಅಂತಲ್ಲ, ನಾವು ನಮ್ಗೆ ಏನು ಮಾಡಕ್ಕಾಗಲ್ಲ. ರಾಜಕೀಯ ಇದ್ರಲ್ಲಿ ರಾಜಕೀಯದವರು ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಇಲ್ಲಿ ಶಾಪುರದ ರಾಜಕೀಯ ಕೂಡ ಇನ್ವಾಲ್ವ್ ಆಗ್ತಿದ್ದಾರೆ. ಇದ್ರ ಮೇಲೆ BO ನಿನ್ನೆ ನಾವು ಕೋಚಿಂಗ್ ಸೆಂಟರ್ ಭೇಟಿ ನೀಡುವ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕೋಚಿಂಗ್ ಮಾಲೀಕರು ರಾಜಕೀಯ ವ್ಯಕ್ತಿಗಳಿಂದ ಏನಪ್ಪಾ ಅಂದ್ರೆ BO ಅವರಿಗೆ ದೂರವಾಣಿ ಕರೆ ಮಾಡಿಸಿ ಅವ್ರ ಮೇಲೆ ಒತ್ತಡ ಹೇರುವಂತ ಕೆಲಸ ಕೂಡ ನಡೀತಾ ಇದೆ ಇದರಲ್ಲಿ.
ನಮ್ಗೇನು ಮಾಡ್ಕೊಳಕ್ ಆಗೋದಿಲ್ಲ ಅನ್ನೋ ರೀತಿ ಇದ್ದಾರೆ ಅಲ್ವಾ ಅಲ್ಲಿರುವಂತಹ ಮಾಲೀಕರು?
ಹೌದೌದು, ಒಂದು ಯಾವ್ದು ಒಂದು ಕೋಚಿಂಗ್ ಸೆಂಟರ್ ಮಾಲೀಕರು ಹೇಳ್ತಾರೆ ನಾವು ಬಂದ್ ಮಾಡೋದಿಲ್ಲ, ಆರಕ್ಕೆ ಉತ್ತರ ನೀಡ್ತಿದ್ದಾರೆ. ಏನ್ ಇದ್ರಲ್ಲಿ ಏನ್ ಮೋಸ ಆಗ್ತಿದೆ?
ಎಸ್, ಇವ್ರು ಇಷ್ಟೊಂದು ರಾಜಾರೋಷವಾಗಿ ನಡ್ಕೊಳ್ತಾ ಇದ್ದಾರೆ ಅಂದ್ರೆ ಎಷ್ಟು ಬಲಿಷ್ಠವಾದ ಕೈ ಇದೆ ಅಥವಾ ಬೇರೆ ಯಾವ್ದಾರ ಕುಮ್ಮಕ್ಕಿದೆ ಇವ್ರುಗಳಿಗೆ?
ಹೌದೌದು, ಕುಮ್ಮಕ್ಕಿನಿಂದನೇ ಈ ತರ ಮಾಡ್ತಾ ಇದ್ದಾರೆ. ನಾವು ಇದೇ ವರ್ಷ ಮೊದಲಲ್ಲ, ಹಿಂದೆ ಸುಮಾರು ವರ್ಷದಿಂದ ನಾವು ಮಾಡ್ತಾ ಬಂದಿದೀವಿ. ನೀವು ಇಷ್ಟು ದಿನ ಬಿಟ್ಟು ಇವಾಗ ಯಾಕೆ ಕೇಳ್ತಾ ಇದ್ದೀರಾ ಅನ್ನೋ ಒಂದು ಕೂಗು ಕೂಡ ಅವರು ಏನು ಕೋಚಿಂಗ್ ಮಾಲೀಕರದಾಗಿದೆ.
ಅಂದ್ರೆ ಅವ್ರು ಏನೇ ಅಕ್ರಮವಾಗಿ ನಡ್ಸಿದ್ರು, ಎಷ್ಟು ವರ್ಷ ನಡ್ಸಿದ್ರು ಕೇಳೋ ಹಾಗಿಲ್ವಾ ಹಾಗಾದ್ರೆ?
ಕೇಳ್ಬೇಡ್ದ. ಈಗ ಏನಾಗ್ತಿದೆ ಅಂದ್ರೆ ಮಕ್ಕಳು ವರ್ಷ ಪೂರ ಮಕ್ಕಳು ಕಲಿತು 2 ತಿಂಗಳಲ್ಲಿ ಏನಾದ್ರೂ ಮಾನಸಿಕ ತಜ್ಞರ ವೈದ್ಯರ ಒಂದು ಸಲಹೆ ಮೇರೆಗೆ ರಾಜ್ಯ ಶಿಕ್ಷಣ ಇಲಾಖೆ ರಾಜ್ಯ ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಮತ್ತೆ ಬೆರೆಯಲು ಮತ್ತೆ ಆಟ ಪಾಠ ಆಡಲು ಅಂತ 2 ತಿಂಗಳು ಏನಂದ್ರೆ ಒಂದು ವಿಶ್ರಾಂತಿಗೋಸ್ಕರ ರಜೆ ನೀಡಿದ್ದಾರೆ. ಆದರೆ ಇವರನ್ನು ಅದವನ್ನು ಬಂಡವಾಳ ಮಾಡ್ಕೊಂಡು ಇದೇನಪ್ಪಾ ಅಂತಂದ್ರೆ ಮಕ್ಕಳ ಸಣ್ಣ ಮಕ್ಕಳ ಜೊತೆ ಭವಿಷ್ಯದ ಜೊತೆಗೆ ಆಟ ಆಡ್ತಿದ್ದಾರೆ ಇಲ್ಲಿ.
ಎಸ್, ಪೋಷಕರು ಕೂಡ ಎಚ್ಚೆತ್ಕೋಬೇಕು ಅಲ್ವಾ ಸಿದ್ದು? ಯಾಕಂದ್ರೆ ಈ ರೀತಿ ಅವರು ಪೋಷಕರ ಒಂದು ಫೀಲಿಂಗ್ ಜೊತೆ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು. ಅವರಿಗೂ ಇರುತ್ತೆ ಆಸೆಗಳು, ತಮ್ಮ ಮಕ್ಕಳು ಕಲಿತು ಏನೋ ಒಂದು ಸಾಧನೆಯನ್ನ ಮಾಡ್ಬೇಕು ಅನ್ನೋ ಆಸೆ ಇಟ್ಟಿರ್ತಾರೆ. ಹಾಗಾಗಿ ಇವರು ಅವ್ರುಗಳ ಒಂದು ಆಸೆಯ ಜೊತೆ ಆಟ ಆಡ್ತಾ ಇದ್ದಾರೆ ಅಲ್ವಾ ಕೋಚಿಂಗ್ ಸೆಂಟರ್ ದಂಧೆಕೋರರು?
ಹೌದೌದು, ಈ ದಂಧೆಕೋರರು ಏನ್ ಮಾಡ್ತಿದಾರೆ ಅಂದ್ರೆ ದೊಡ್ಡ ದೊಡ್ಡ ಬ್ಯಾನರ್ ಹಾಕ್ಸಿ, ಪೋಸ್ಟರ್ ಮಾಡಿಸಿ, ಸ್ಕೂಲಿಂದೆಲ್ಲ ಫೋಟೋ ವೈರಲ್ಸ್ ಮಾಡಿಸಿ, ನಾವು ಮಕ್ಕಳಿಗೆ ಹೆಂಗ್ ನೋಡ್ಕೋತೀವಿ, ಚಂದ್ ನೋಡ್ಕೋತೀವಿ, ಬಿಸಿಲಲ್ಲಿ ಇಡಕ್ ಬಿಡೋದಿಲ್ಲ ಅಂತ. ಆ ಬಿಸಿಲಲ್ಲಿ ಇಡಕ್ ಬಿಡೋದಿಲ್ಲ ಅಂತಂದ್ರೆ ನೀವು ಅಂದ್ರೆ ಇದು ಸರ್ಕಾರದ ಆದೇಶ ಧಿಕ್ಕರಿಸಿನೇ ಈ ತರ ಮಾಡ್ತಾರೆ, ರಾಜಾರೋಷವಾಗಿ ಮಾಡ್ತಿದಾರೆ ಇದು.
ನಮ್ಮ ಜನಗಳು ಕೂಡ ಎಚ್ಚೆತ್ಕೋಬೇಕಲ್ವಾ? ಯಾಕಂದ್ರೆ ಫ್ಯಾನ್ಸಿ ಸ್ಕೂಲ್ಗಳು ಅಲ್ಲಿ ಫೀಸ್ಗಳೆಲ್ಲ ಜಾಸ್ತಿ ಇರುತ್ತೆ ಅಂದ್ರೆ ಉತ್ತಮವಾದಂತಹ ವಿದ್ಯೆಯನ್ನ ಕೊಡ್ತಾರೆ, ಗುಣಮಟ್ಟದ ವಿದ್ಯೆಯನ್ನ ಕೊಡ್ತಾರೆ ಅನ್ನೋ ಮತ್ತೆ ಅವರು ಅಕ್ರಮವಾಗಿ ನಡೆಸ್ತಿಲ್ಲ ಅಂತ ಏನಿರೋದಿಲ್ಲ ಅಲ್ವಾ?
ಇದ್ರಲ್ಲಿ ಪೋಷಕರದ ಇಲ್ಲ, ಅದು ನಮ್ಮ ಪೋಷಕರು ಕೂಡ ಇದರಲ್ಲಿ ಒಂದು ಏನಂದ್ರೆ ಹಿನ್ನೆಲೆ ಪೋಷಕರು ಮನೆಯಲ್ಲಿ ಮಕ್ಕಳಿಗೆ ಬಿಟ್ರೆ ಒಂದು ಹೊರಗಡೆ ಹೋಗಿ ಏನಾದ್ರು ಮಾಡ್ಕೋತಾರೆ ಅನ್ನೋ ಭಯದ ವಾತಾವರಣದಿಂದ ಈಗ ಕೋಚಿಂಗ್ ಬಿಡ್ತಾರೆ ಅಂತ ಹಿನ್ನೆಲೆ ಏನು ಕೇಳಿ ಬರ್ತಾ ಇದೆ ಇಲ್ಲಿ ನಾವು.
ಅಲ್ಲ, ಸರ್ಕಾರ ಮಕ್ಕಳಿಗೆ ಒಂದಷ್ಟು ದಿನ, ಯಾಕಂದ್ರೆ ವರ್ಷವಿಡೀ ಮಕ್ಕಳು ಓದಿರ್ತಾರೆ, ಶಾಲೆ ಅಂತ ಸುತ್ತಾ ಇರ್ತಾರೆ, ಅವರಿಗೆ ಒಂದಷ್ಟು ಫ್ರೀ ಟೈಮ್ ಸಿಗಲಿ ಅಂತ ಸರ್ಕಾರ ಈ ರಜೆಗಳನ್ನ ನೀಡಿರುತ್ತೆ, ಘೋಷಣೆ ಮಾಡಿರುತ್ತೆ, ಅವ್ರಿಗೊಂದ್ ಸ್ವಲ್ಪ ಮಾನಸಿಕ ನೆಮ್ಮದಿ ಕೊಡ್ಲಿ ಅಂತ. ಅಂತ ಟೈಮಲ್ಲೂ ಇವರು ಕೋಚಿಂಗ್ ಸೆಂಟರ್ ಗಳನ್ನ ಓಪನ್ ಮಾಡ್ಕೊಂಡು ಮಕ್ಕಳಿಗೆ ಒಂದ್ ರೀತಿಯಾಗಿ ಮಾನಸಿಕ ಹಿಂಸೆ ಅಂತಾನೆ ಹೇಳ್ಬೋದಲ್ವಾ ಸಿದ್ದು ಇದೆಲ್ಲ?
ಹೌದು ಮೇಡಮ್, ಅದು ಮಾನಸಿಕ ಹಿಂಸೆನೆ. ಒಂದು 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 ಯಾವ್ದೋ ಇನ್ನೊಂದು ಸ್ಕೂಲ್ ಇದೆ, ಲಿಟಲ್ ವಿಂಗ್ಸ್ ಅಂತೇಳಿ, ಅದರಲ್ಲಿ ಸಣ್ಣ ಸಣ್ಣ ಮಕ್ಕಳು ಮೂರು ವರ್ಷದ ಮಕ್ಕಳಿಗೆಲ್ಲ ನಾವು ಕೋಚಿಂಗ್ ಕೊಡಿಸ್ತಾ ಇದ್ದಾರೆ ಅಲ್ಲಿ. 3 ವರ್ಷದ ಮಕ್ಕಳು ಊಟ ಮಾಡಿ ಆಟ ಆಡೋ ವಯಸ್ಸಿನಲ್ಲಿ ಕೋಚಿಂಗ್ ಕೊಡಿಸ್ತಾ ಇದಾರೆ ಅಂತಂದ್ರೆ, ಒಂದು ತರಬೇತಿ ಕೊಡಿಸ್ತಾ ಇದಾರೆ ಅಂದ್ರೆ ಇದಕ್ಕೆಲ್ಲ ಹೊಣೆ ಯಾರು?
ಎಸ್, ಇಂದು ಕೂಡ ಅವ್ರೇನಾದ್ರೂ ಅಕ್ರಮವಾಗಿ ನಡೆಸ್ತಾ ಇರುವಂತಹ ಕೋಚಿಂಗ್ ಸೆಂಟರ್ ಗಳನ್ನ ತೆರವುಗೊಳಿಸ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಅಧಿಕಾರಿಗಳ ನಡೆ ಹೇಗಿರ್ಬೋದು ಸಿದ್ದು?
ಅದೇ ಅಧಿಕಾರಿಗಳು ಇವತ್ತು ಒಂದ್ ದಿನದ ಟೈಮ್, ಒಂದೇ ದಿನದ ಗಡುವು ಕೊಟ್ಟಿದ್ದಾರೆ. ಅಧಿಕಾರಿಗಳ ನಡೆ ಏನಂದ್ರೆ, ಅವರು BO ಅವರು ಸ್ಪಷ್ಟವಾಗಿ ಅವ್ರಿಗೆ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಏನಂದ್ರೆ, ನೀವು ಮುಚ್ಚಿಲ್ಲ ಅಂದ್ರೆ, ಒಂದ್ ವೇಳೆ ಇವತ್ತು ಮುಚ್ಚಲಿಲ್ಲ ಅಂತಂದ್ರೆ ನಾವು ಮೇಲಧಿಕಾರಿಗಳಿಗೆ ನಿಮ್ಮ ಶಾಲೆಯ ಒಂದು ಏನ ಮಾನ್ಯತೆ ಏನಿರುತ್ತೆ ರದ್ದುಪಡಿಸಲು ನಾವು ಮೇಲಧಿಕಾರಿಗಳಿಗೆ ಬರೆಯುತ್ತೀವಿ ಅನ್ನೋದೊಂದು ಖಡಕ್ ಕ್ರಮವನ್ನು ಸಲ್ಲಿಸಿದ್ದಾರೆ.
ಎಸ್, ಅಧಿಕಾರಿ ಅಲ್ಲಿರುವಂತಹ ಅಧಿಕಾರಿಗಳ ವಾರ್ನಿಂಗ್ಗೆ ಮಾಲೀಕರು ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ರು?
ಮಾಲೀಕರು don't care ಅಂತ ಇದ್ದಾರೆ ಮೇಡಮ್, ಅಧಿಕಾರಿಗಳಿಗೆ ಒತ್ತಡ ತರ್ತಾ ಇದ್ದಾರೆ ಇಲ್ಲಿ.
ಎಸ್, ಧನ್ಯವಾದಗಳು ಸಿದ್ದು ಪಟ್ಟೇದಾರ್ ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ದಕ್ಕೆ. ಎಸ್, ಏನು EDENS ನ್ಯೂಸ್ ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಆದ್ರೆ ಅಲ್ಲಿರುವಂತಹ ಮಾಲೀಕರು ಮಾತ್ರ don't care ಅಂತ ಇದ್ದಾರೆ. ಯಾವುದಕ್ಕೂ ಕೂಡ ಎದುರೋದಿಲ್ಲ ಅಂತ ಅಧಿಕಾರಿಗಳಿಗೇನೆ ಅವರು ಒತ್ತಡವನ್ನ ಹಾಕ್ತಾ ಇರುವಂತದ್ದು. ಕ್ಷೇತ್ರ ಶಿಕ್ಷಣ ಅಧಿಕಾರಿ ಆಗಿರುವಂತಹ ಜಾವಿದಾ ಬೇಗಂ ಅವರು ಏನ್ ಪರಿಶೀಲನೆಯನ್ನ ನಡೆಸಿದ್ದಾರೆ, ಅವರಿಗೂ ಕೂಡ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅಂತ ನಮ್ಮ ರಿಪೋರ್ಟರ್ ಸಿದ್ದು ಪಟ್ಟೇದಾರ್ ಕೂಡ ಮಾಹಿತಿಯನ್ನ ಬಿಚ್ಚಿಟ್ರು. ಯಾಕಂದ್ರೆ ಅವರ ಹಿಂದೆ ಬಲಿಷ್ಠವಾದಂತಹ ಕೈಗಳಿದೆ, ರಾಜಕಾರಣಿಗಳಿದ್ದಾರೆ ಅನ್ನೋ ಎಲ್ಲ ಧಮಕಿಗಳನ್ನ ಹಾಕಲಾಗ್ತಾ ಇದೆ. ನಾವು ತೆರವುಗೊಳಿಸಲ್ಲ ಅನ್ನೋ ರೀತಿಯಾಗಿ ಅವರ ಬಿಹೇವಿಯರ್ ಇದೆ, ಅವರು ಆ ರೀತಿಯಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಕೋಚಿಂಗ್ ಸೆಂಟರ್ಗಳ ಮಾಲೀಕರು ಈ ರೀತಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಏನು 2 ನೋಟಿಸ್ ಅನ್ನ ನೀಡಲಾಗಿದೆ. ಆದ್ರೂ ಕೂಡ ಅವರು ಯಾವುದಕ್ಕೂ ಬಗ್ತಾ ಇಲ್ಲ. ಅಂದ್ರೆ ಎಷ್ಟು ಬಂಡರಾಗೋಗಿದ್ದಾರೆ ಅವರು ಅಂತ. ದಂಧೆಕೋರರು ದಂಧೆಯಲ್ಲಿ ಇಳಿದಿದ್ದಾರೆ ಅವರು, ಮಕ್ಕಳನ್ನ ಬಳಸ್ಕೊಂಡು ದಂಧೆಯನ್ನ ಮಾಡ್ತಾ ಇರುವಂತಹ ದಂಧೆಕೋರರು. ಆದ್ರೆ EDENS NEWS ಇದನ್ನ ಬುಡ ಸಮೇತ ಕೀಳುವವರೆಗೂ ಬಿಡೋದಿಲ್ಲ. ಯಾಕಂದ್ರೆ ಇದನ್ನ ಸುದ್ದಿ ಮಾಡ್ದಾಗ್ಲಿಂದಲೂ ಹೇಳ್ತಾನೆ ಬರ್ತಾ ಇದೆ, ದಂಧೆಕೋರರ ದಂಧೆಯನ್ನ ಸದೆ ಬಡಿತೀವಿ ನಾವುಗಳು ಅಂತ. EDENS NEWS ಮಕ್ಕಳಿಗೆ ಏನು ತೊಂದರೆ ಆಗ್ತಾ ಇದೆ, ಕೋಚಿಂಗ್ ಸೆಂಟರ್ಗಳ ಕಾಟ ಏನಿದೆ, ಇದರಿಂದಾಗಿ ಮಕ್ಕಳ ಜೊತೆಗೆ ಅವರ ಪೋಷಕರಿಂದ ಹಣವನ್ನ ಪೀಕ್ಲಾಗ್ತಾ ಇದೆ. ಮಕ್ಕಳನ್ನ ಅಷ್ಟು ಪರ್ಸೆಂಟ್ ತರ್ತೀವಿ, ಇಷ್ಟು ಪರ್ಸೆಂಟೇಜ್ ನಿಮ್ಮ ಮಕ್ಕಳ ಏನು ಶೇಕಡ ಪರ್ಸೆಂಟೇಜ್ ಗಳಷ್ಟು ನಾವು ನಿಮ್ಮ ಮಕ್ಕಳಿಗೆ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟು ಅಕ್ರಮವಾಗಿ ನಡೆಸ್ತಾ ಇರುವಂತಹ ಕೋಚಿಂಗ್ ಸೆಂಟರ್ಗಳು ಇವೆಲ್ಲ. ಯಾವುದೇ ರೀತಿಯಾದಂತ ಪರವಾನಗಿ ಇಲ್ಲದೆ ಅಕ್ರಮವಾಗಿ ನಡೆಸ್ತಾ ಇರುವಂತಹ ಕೋಚಿಂಗ್ ಸೆಂಟರ್ಗಳಿಗೆ 2 ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಆದ್ರೂ ಕೂಡ ಯಾವುದಕ್ಕೂ ಬರ್ತಾ ಇಲ್ಲ. ಇಂದು ಏನು ಒಂದು ದಿನದ ಗಡುವನ್ನ ನೀಡಲಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಅವರು ಕೋಚಿಂಗ್ ಸೆಂಟರ್ ಗಳನ್ನ ತೆರವು ಮಾಡ್ಲಿಲ್ಲ ಅಂದ್ರೆ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಬೇಕಾಗುತ್ತೆ ಅನ್ನೋ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಮುಂದೆ ಯಾವ ರೀತಿಯಾದಂತ ಕಾನೂನು ಕ್ರಮವನ್ನ ಕೈಗೊಳ್ತಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಶಹಾಪುರದ ದಂಧೆಕೋರರು, ಕೋಚಿಂಗ್ ಸೆಂಟರ್ ನ ದಂಧೆಕೋರರ ಎಳೆ ಎಳೆಯಾಗಿ ಬಿಚ್ಚಿಡುವಂತಹ EDENS NEWS.
Volleyball, kabaddi, kho kho. ಆಟ ಆಡ್ಬೇಕು, ಬರೀ ಕಲಿಯುವುದಲ್ಲ, ಕಲಿಲಕ್ಕೆ ಓನ್ಲಿ ಮಾರ್ಕ್ಸ್. ನೋಟಿಸ್ ಕೊಟ್ಟರೆ ಭೀ ನಡೆಸಬಾರ್ದು ಅಂತ ನಡೆಸಬಾರ್ದು. ಇವತ್ತು ಕ್ಲೋಸ್ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮಾಲೀಕರ ಪಡಿಸ್ಬೇಕು, ನಾನು ಶಿಫಾರಸ್ ಮಾಡಿಬಿಡ್ತೇನೆ. ಅದು ಮಾಡಬಾರ್ದು. ಓಕೆ ಬೇಟಾ, ಆಟ ಆಡ್ರಿ.
ಎಸ್, ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಏನು EDENS NEWS ಶಹಾಪುರದ ದಂಧೆಕೋರರ ದಂಧೆಯನ್ನ ಬಯಲು ಮಾಡಿತ್ತು, ಮಕ್ಕಳನ್ನ ಇಟ್ಕೊಂಡು ನಡೆಸ್ತಾ ಇರುವಂತಹ ದಂಧೆಯನ್ನ ಬಯಲು ಮಾಡಿತ್ತು. ಎಸ್, ಇನ್ನು ಈ ಕುರಿತಾಗಿ ನನ್ನೊಟ್ಟಿಗೆ ಮಾತನಾಡೋದಕ್ಕೆ ದೂರವಾಣಿಯಲ್ಲಿದ್ದಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಹಿದಾ ಬೇಗಂ ಅವರು. ಎಸ್, ನಮಸ್ತೆ ಮ್ಯಾಮ್, EDENS NEWS ಇಂದ. ಹಲೋ.
ಹಲೋ ಮೇಡಮ್, ಆಫೀಸ್ಗೆ ಬಂದ್ರೆ ಕೊಡ್ತೀವಲ್ಲ, ಏನ್ ಬೇಕಾಗಿತ್ತು?
ಎಸ್ ಮ್ಯಾಮ್, ಏನು ಇಲ್ಲಿ ಶಹಾಪುರದಲ್ಲಿ ನಡೀತಾ ಇರುವಂತಹ ಅಕ್ರಮ ಕೋಚಿಂಗ್ ಸೆಂಟರ್ಗಳಿಗೆ ನೀವು ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ದೀರಾ, ಯಾವ ರೀತಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದೀರಾ?
ಮೇಡಮ್, ಈಗ ಕೋಚಿಂಗ್ ಸೆಂಟರ್ ನಡೆಸಬಾರ್ದು ಅಂತ ಇದೆ ಸಮ್ಮರ್ ಒಳಗ.
ಹ್ಮ್ ಹ್ಮ್
ಅದ್ರ ಸಲಾಗಿ ಅವ್ರಿಗೆ ಇದು ಕ್ಲೋಸ್ ಮಾಡಿ ಅಂತ ಹೇಳಿ ಮೊದಲು ಒಂದು ಇದು ನೋಟಿಸ್ ಕೊಟ್ಟಿದ್ದೆವು.
ಹ್ಮ್ ಹ್ಮ್
ನಮ್ಮ DDPಯ ಮತ್ತು ಇದಕ್ಕೆ ಒಂದು ಅದು ಕಂಪ್ಲೇಂಟ್ ನಮ್ಮ ಕಡೆ ಬಿ ಬಂದಿದೆ. ಆ ಪ್ರಕಾರ ಅವ್ರಿಗೆ ಮೊದಲೊಂದು ನೋಟಿಸ್ ಕೊಟ್ಟಿದ್ದು, ಅವರು ಅದಕ್ಕೆ ರಿಪ್ಲೈ ಮಾಡಿಲ್ಲ. ಸೆಕೆಂಡ್ ಟೈಮ್ ವಿಸಿಟ್ ಮಾಡಿ ಇದು ಅನಧಿಕೃತ ಆಗ್ತಾವ ಕೋಚಿಂಗ್ ನಡೆಸೋದು ಸಮ್ಮರ್ ಒಳಗ, ಅಥವಾ ಅನುಮತಿ ತಗೋಬೇಕಿಲ್ಲ ಅಲ್ಲಿಂದ ಅಂತ ಹೇಳಿ ಅವ್ರಿಗೆ ತಕ್ಷಣ ನೀವು ಕ್ಲೋಸ್ ಮಾಡ್ಬೇಕಂತ ಹೇಳಿ ಹೇಳಿದ್ದು.
ಎಸ್, ಅವ್ರು ಏನಾದ್ರೂ ನೀವು ಕೊಟ್ಟಿರುವಂತ ಗಡುವಿನಲ್ಲಿ ಕ್ಲೋಸ್ ಮಾಡಿಲ್ಲ ಅಂದ್ರೆ ಮುಂದೆ ಯಾವ ರೀತಿಯಾದಂತ ಕಾನೂನು ಕ್ರಮವನ್ನ ಕೈಗೊಳ್ತೀರಾ?
ಮೇಡಮ್, ನಾವು ಇದು ಅವ್ರಿಗೆ ಕ್ಲೋಸ್ ಮಾಡಲು 3 ಇದು ನೋಟಿಸ್ ಕೊಡ್ತೀವಿ ಕ್ಲೋಸ್ ಮಾಡ್ಬೇಕಂತ ಹೇಳಿ. ಅವರು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಮೇಲಧಿಕಾರಿಗೆ ಇಷ್ಟು ಕ್ಲೋಸ್ ಆಗಿದೆ, ಇಷ್ಟು ಇನ್ನೂ ಕೋಚಿಂಗ್ ಸೆಂಟರ್ಸ್ ಕ್ಲೋಸ್ ಮಾಡಿಲ್ಲ, ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿ ನಮ್ಗೆ ಮಾರ್ಗದರ್ಶನ ಕೊಡಿ ಅಂತ ಹೇಳಿ ಅವ್ರಿಗೆ ರಿಪೋರ್ಟ್ ಮಾಡ್ತೀವಿ.
ಎಸ್, ಇನ್ನು ಆ ಕೋಚಿಂಗ್ ಸೆಂಟರ್ ನನ್ನ ನಡೆಸ್ತಾ ಇರುವಂತಹ ಏನ್ ಮಾಲೀಕರಿದ್ದಾರೆ ಅವರು ನೀವು ನೋಟಿಸ್ ಅನ್ನ ಜಾರಿ ಮಾಡಿದಾಗ ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ರು?
ಅವರು ಮಾಡ್ತೀವಿ ಅಂದಿದ್ದಾರೆ. ಫಸ್ಟಿಗೆ ನಾವು CRP ಲಿಂದ ಎಲ್ಲರಿಗೂ ಕೋಚಿಂಗ್ ಇದು ಕೊಡ್ಸಿದ್ವು ನೋಟಿಸ್, ಅವರು ಇಶ್ಯೂ ಮಾಡಿದಾರ, ರಿಪ್ಲೈ ಕೊಟ್ಟಿಲ್ಲ. ನಂತರ ಸೆಕೆಂಡ್ ನೋಟಿಸ್ ಕೊಡೋ ಟೈಮ್ಗೆ ನಾನು ಹೋಗಿದ್ದೆ. ಅದು ನೀವು ಕ್ಲೋಸ್ ಮಾಡ್ಬೇಕು ಸರ್, ಯಾಕಂದ್ರೆ ಅನ್ಹೈಜಿನಿಕ್ ಆಗ್ತಾವ, ಸಮ್ಮರ್ ಇದೆ, ಮಕ್ಕಳಿಗೆ ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕಂತ ಹೇಳಿ ವೆಕೇಶನ್ ಇಟ್ಟಿರ್ತಾರ ಅಂತ ಹೇಳಿ ಅವ್ರಿಗೆ ತಿಳಿಸ್ಕೊಟ್ಟಿದ್ರೆ ಹ್ಞೂ ಅಂದಾರ ಮೇಡಮ್. ಅವರು ಕ್ಲೋಸ್ ಮಾಡಿ ರಿಪೋರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ.
ಸರ್ಕಾರ ಮಕ್ಕಳಿಗೆ ಒಂದಿಷ್ಟು ಮನಶಾಂತಿ ಸಿಗ್ಲಿ ಅಂತ ರಜಾ ಕೊಟ್ರೆ ಅದನ್ನೇ ಬಂಡವಾಳ ಮಾಡ್ಕೊಳ್ತಾ ಇದಾರೆ ಅಲ್ವಾ ಸಮ್ಮರ್ಗಳಲ್ಲೂ ಕೂಡ.
ನಾನು ಅದೇ ಹೇಳಿನೆ ಮೇಡಮ್, ಸೈಕಲಾಜಿಕಲಿ ಏನ್ ಬೇಕಾಗಿದೆ ಅಂತ ಹೇಳಿದ್ರೆ ಒಂದು ಕೆಲಸ ಆದ ನಂತರ ಮಕ್ಕಳಿಗೆ ರೆಸ್ಟ್, ಮತ್ತು ಏನಪ್ಪಾ ಅಂತ ಹೇಳಿದ್ರೆ ಅವ್ರಿಗೆ ಆಟದ ಹೊರಗ, ಮತ್ತ ಈ ತರ ಲೈಫ್ ಸ್ಕಿಲ್ ಡೆವಲಪ್ಮೆಂಟ್ ಸಲುವಾಗಿ, ಮತ್ತ ಪಾಲಕರ ಜೊತೆ ಇರುವುದು, ಸೇವೆ ಮಾಡೋದು, ಮತ್ತು ಇದೇನಪ್ಪಾ ಅಂತ ಹೇಳಿ ಕಲ್ಚರ್ ಕಲೀಲಕ್ಕ ಒಂದ್ ಅವಕಾಶ ಇರ್ತಾವ ಅದು. ಅದಕ್ಕೆ ಆ ಮಗು ಮನೆಯಲ್ಲಿ ಇರ್ತಿ ಎಲ್ಲ ಏನಪ್ಪಾ ಅಂತ ಹೇಳಿದ್ರ ಸೊಸೈಟಿದಲ್ಲಿ ಯಾವ ರೀತಿ ಸೋಷಿಯಲ್ ಡೆವಲಪ್ಮೆಂಟ್ ಆಗ್ಬೇಕು ಅದು ಒಂದ್ ರೀತಿ. ಇದು 2 ತಿಂಗಳ ಇದು ಇರ್ತಾವ. ಈ ತರ ಸ್ಕಿಲ್ ಡೆವಲಪ್ಮೆಂಟ್ ಇರ್ತಾವ ಅದ್ರೊಳಗ. ಈಗ ಮೊಮ್ಮಗೆ ಸಹಾಯ ಮಾಡೋದು ಅದು ಇದು ಇರ್ತಾವ. ಆ ಟೈಮಿಗೆ ಕೋಚಿಂಗ್ ನಡ್ಸು ಸರಿ ಇಲ್ಲ, ಇದು ಬಿ ಹೇಳ್ಕೊಟ್ಟೆ ನಾನು. ಸೈಕಾಲಜಿಸ್ಟ್ ಹೇಳಿದ ಪ್ರಕಾರ ಬಿ ಇದು 2 ತಿಂಗಳ ಕೋಚಿಂಗ್ ಇದು ಇರ್ಬೇಕ. ನಾವು ಅಷ್ಟು ಪ್ರೆಷರೈಸ್ ಮಾಡಿದ್ರೆ ಜೂನ್ ಅಲ್ಲಿ ಫ್ರೆಶ್ ಆಗಿ ಮಕ್ಕಳು ಬರಲ್ಲ ಅಂತ ಹೇಳಿ ಬಿ ಹೇಳಿನಿ. ಆದ್ರೆ ಅವರು ಒಪ್ಕೊಂಡಿದಾರ, ಒಪ್ಕೊಂಡಿಲ್ಲ ಅಂತಲ್ಲ, ಒಪ್ಕೊಂಡಿದಾರ. ಶಾರ್ಟ್ಲಿ ಕ್ಲೋಸ್ ಮಾಡ್ತೀವಿ ಮೇಡಮ್ ಆಯ್ತು ಅಂತ ಹೇಳಿದಾರ. ಮತ್ತ ನಾವು ನಡ್ಸ್ಬೇಕಂದ್ರೆ ಏನ್ ಮಾಡ್ಬೇಕಂತ ಹೇಳಿದ್ರ ನಾ ಇಲಾಖೆ ಅನುಮತಿ ತಗೋಬೇಕಂತ ಹೇಳಿನಿ. ನೆಕ್ಸ್ಟ್ ಇಯರ್ ಅದು ಮಾಡ್ತೀವಿ ಅಂತ ಹೇಳಿದಾರೆ.
ಎಸ್, ಒಂದು ಎಸ್, ಒಂದ್ ಕಡೆ ಎಲ್ಲೋ ಪೋಷಕರದು ತಪ್ಪು ಅನ್ಸುತ್ತೆ ಅಲ್ವಾ?
ಏನು ಅಷ್ಟು ಹಾ, ಹೇಳಿ.
ಯಾಕಂದ್ರೆ ಸರ್ಕಾರ ಮಕ್ಕಳನ್ನ ಮನೆಯಲ್ಲಿ ನಿಮ್ಮ ಜೊತೆ ಒಂದು ಬಾಂಡಿಂಗ್ ಬೆಳೀಲಿ ಅಂತ ರಜವನ್ನ ಕೊಟ್ರೆ ಅಂತ ಮಕ್ಕಳನ್ನ ತಂದು ಸಣ್ಣ ಸಣ್ಣ ಮಕ್ಕಳನ್ನ ಕೋಚಿಂಗ್ ಸೆಂಟರ್ಗಳಿಗೆ ಹಾಕ್ತಾರೆ ಅಂದ್ರೆ.
ಇಲ್ಲ ಇಲ್ಲ ಮೇಡಮ್, ಪೋಷಕರದು ತಪ್ಪು ಅಂತ ಹೇಳ್ಬಾರ್ದು ನಾವು. ಯಾಕೆ ಅಂದ್ರ ಪೋಷಕರ ಕಾಂಪಿಟೇಟಿವ್ ಎರಾದಲ್ಲಿ ಬೆಳೀತಾ ಇದಾರೆ. ಈ ಕಾಂಪಿಟೇಟಿವ್ ಇದು ಜಮಾನ ಇದೆ, ಇದು ಈ ಕಾಂಪಿಟೇಷನ್ ಹೆಚ್ಚಿಗೆ ಆಗಿದೆ. ಅವ್ರು ಒಂದ್ ಆಸೆ ತಮ್ಮ ಮಕ್ಕಳು ಓದ್ಬೇಕಂತ ಹೇಳಿ, ಅವ್ರು ಏನೋ ಬೇಸಿಕ್ ಅಲ್ಲಿ ಹಿಂದೆ ಇದಾರ, ಅದರ ಸಲುವಾಗಿ ಅವ್ರು ಏನೋ ಕೋಚಿಂಗ್ ಹಾಕಿರ್ಬೋದು ಅಂತ ನನ್ಗೆ ಅನಸ್ತಾವ.
ಅಲ್ಲ, ಮಕ್ಕಳನ್ನ ಕಾಂಪಿಟೇಟಿವ್ ವರ್ಲ್ಡ್ ಗಳಲ್ಲಿ ಇವರು ಏನು ತಳ್ಳೋದಕ್ಕೆ ಒಂದ್ ಕಡೆ ಅವ್ರಿಗೆ ಮಾನಸಿಕವಾಗಿ ಕೂಡ ಅವರು ಸದೃಢರಾಗಿರ್ಬೇಕಲ್ವಾ?
ಎಚ್ಚರಿಕೆ, ಮುಂದೆ ಎಚ್ಚರಿಕೆ.
ಬರೀ ಓದು ಓದು ಅಂತಾನೆ ಇದ್ರೆ ಮಕ್ಕಳಿಗೂ ಕೂಡ ಕಷ್ಟ ಆಗುತ್ತೆ.
ಇಲ್ಲ, ಕರೆಕ್ಟ್. ಈಗ ಇಲ್ಲಿ ಎಲ್ಲರೂ ಮಾಡ್ತಾ ಇದಾರಲ್ಲ, ಟೋಟಲ್ ಎವ್ರಿ ಪ್ಯಾರೆಂಟ್ಸ್ ಏನ್ ಮಾಡ್ತಾ ಇದಾರ, ಪಾಲಕರ ಪ್ರೆಷರ್ ತರ್ತಾ ಇದಾರ ಮಕ್ಕಳಿಗೆ, ಈ ಸಲ ಇಷ್ಟು ಪರ್ಸೆಂಟ್.
ಹ್ಮ್
ಇದು ಕಾಮನ್ ಆಗಿ ನಡೀತಾ ಇದೆ ಮೇಡಮ್.
ಹ್ಮ್
ನಿಜವಾಗಿ ನಾವು ಎಜುಕೇಶನ್ ಕೊಡುದು ಅವನ್ಗೆ ಒಂದು ಒಳ್ಳೆ ಜೀವನ ನಡ್ಸ್ಲಕ್ಕ ಒಂದು ಯಾವ ರೀತಿ ಕೌಶಲ್ಯ ಬೇಕ, ಅದು ಇದು ಇರ್ತಾವ. ಅದು ಬಿಟ್ಟು ನಾವ್ ಏನ್ ಮಾಡ್ತಾ ಇದೀವಿ, ನಮ್ ಮಗು 90% ತಗೋಬೇಕ. ಎಲ್ಲಾರ್ಗಿ ಎಲ್ಲಾ ಪಾಲಕರದು ಇದೇ ವಿಚಾರ, ಇದೇ ಆಸೆ.
ಎಸ್
ಈವನ್ ಲಿಟ್ರೇಟ್, ನಾನ್ ಲಿಟ್ರೇಟ್ ಅಂತ ಹೇಳ್ತಾ ಇಲ್ಲ ನಾನು, ಲಿಟ್ರೇಟ್ ಪೀಪಲ್ ಬಿ ಈ ರೀತಿ ಮಾಡ್ತಾರಲ್ಲ.
ಹ್ಮ್ ಹ್ಮ್ ಎಸ್ ಎಸ್
ನಾನ್ ಲಿಟ್ರೇಟ್ ಮಾಡಿದ್ರೆ ಏನಾರ, ಲಿಟ್ರೇಟ್ ಮಾಡಿದ್ರೆ ಎಷ್ಟಿದು. ಅದರ ಸಲಾಗಿ ಈಗ ಅವ್ರದ್ದು ತಪ್ಪಂತ ಹೇಳುದು ಇದು ಅಲ್ಲ. ಯಾಕಂದ್ರೆ ಅವ್ರು ಬಿ ಕೆಲವು ಪಾಲಕರು ಅದ್ರೊಳಗ್ ಲಿಟ್ರೇಟ್ ಇದಾರೆ, ಕೆಲವು ಇಲ್ಲಿಟ್ರೇಟ್ ಇದಾರೆ.
ಹ್ಮ್ ಹ್ಮ್
ಅವರು ಏನೋ ನಮ್ಮ ಮಗುಗೆ ಓದ್.
ಎಸ್, ಸಂಪರ್ಕ ಕಡಿತಗೊಂಡಿದೆ. ಒಂದು ಕಡೆ ಅವರು ಹೇಳೋ ಪ್ರಕಾರ, ಜಾವಿದಾ ಬೇಗಂ ಅವರು ಹೇಳೋ ಪ್ರಕಾರ ಪೋಷಕರದು ಏನು ತಪ್ಪಿರೋದಿಲ್ಲ. ಯಾಕಂದ್ರೆ ಕಾಂಪಿಟೇಟಿವ್ ವರ್ಲ್ಡ್ ಇದೆ ಈಗ, ಮಕ್ಕಳನ್ನ ಅವರು ಕೂಡ ಒಂದು ಒಳ್ಳೆ ಸ್ಥಾನದಲ್ಲಿ ನೋಡ್ಬೇಕು ಅಂತ. ಆದ್ರೆ ಅದನ್ನೆಲ್ಲ ಮಕ್ಕಳಿಗೆ ಒಂದೊಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸ್ಬೇಕು ಅಂದ್ರೆ ಅವರಿಗೂ ಕೂಡ ಮಾನಸಿಕವಾದಂತಹ ನೆಮ್ಮದಿ ಒಂದು ಕಡೆ ಇಂಪಾರ್ಟೆಂಟ್ ಆಗತ್ತಲ್ವಾ? ಯಾಕಂದ್ರೆ ಬರೀ ಓದು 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 ಅಂತ ಇದ್ರೆ ಮಕ್ಕಳಿಗೆ ಅದೊಂದೇ ಪ್ರೆಷರ್ ಅನ್ನ ಆಗ್ತಾ ಇದ್ರೆ ಅವರು ಒಂದು ಕಡೆ ಎಲ್ಲೋ ಅದೇ ವಿಚಾರಗಳಲ್ಲಿ ಹಿಂದುಳಿಬೋದಲ್ವಾ? ಎಸ್, ಇದು EDENS ನ್ಯೂಸ್ ನ ಇಂಪ್ಯಾಕ್ಟ್ ಆಗಿರುವಂತದ್ದು. ಸಮ್ಮರ್ ವೆಕೇಶನ್ ಅಂತ ಮಕ್ಕಳಿಗೆ ರಜವನ್ನ ಕೊಟ್ರೆ ಅಂತಹ ಮಕ್ಕಳನ್ನ ಕೋಚಿಂಗ್ ಸೆಂಟರ್ಗಳಿಗೆ ಹಾಕಿ ಈ ರೀತಿಯಾಗಿ ಯಾವುದೇ ಪರವಾನಗಿ ಇಲ್ಲದಂತೆ ನಡೆಸ್ತಾ ಇದ್ದಂತಹ ಕೋಚಿಂಗ್ ಸೆಂಟರ್ಗಳ ದಂಧೆಯನ್ನ EDENS ನ್ಯೂಸ್ ಬಯಲಿಗೆಳೆದಿತ್ತು. ಈಗ ಏನು ವರದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆಯೇ ಲೈಸೆನ್ಸ್ ಅನ್ನ ಕೂಡ ಏನು 2 ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇಂದು ಏನಾದ್ರೂ ಕ್ಲೋಸ್ ಮಾಡ್ಲಿಲ್ಲ ಅಂದ್ರೆ 2 ಏನು ಲೈಸೆನ್ಸ್ ಇದೆ, ಆ ಲೈಸೆನ್ಸ್ ಅನ್ನ ಕೂಡ ರದ್ದು ಮಾಡುವುದಾಗಿ ಕೂಡ ಹೇಳಿದ್ದಾರೆ.
ಎಸ್, ಆದ್ರೆ ನೋಟಿಸ್ ಕೊಟ್ಟಿದ್ರು ಕೂಡ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಹೀಗಾಗಿ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದೇವೆ. ಕೋಚಿಂಗ್ ಸೆಂಟರ್ ನಡೆಸಬಾರದು ಅಂತ ಹೇಳಿದ್ದೇವೆ. ನಿಯಮ ಪಾಲನೆಗೆ ನಾವು ಸೂಚನೆಯನ್ನ ನೀಡಿದ್ದೇವೆ. ಕೋಚಿಂಗ್ ಸೆಂಟರ್ಗೆ ಒಂದು ದಿನ ಟೈಮ್ ಕೊಟ್ಟಿದ್ದೇವೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾವಿದಾ ಬೇಗಂ ಅವರು ಹೇಳಿಕೆಯನ್ನ ನೀಡುವಂತದ್ದು. ನಿಯಮ ಉಲ್ಲಂಘಿಸಿದ್ರೆ ಶಾಲೆಯ ಪರವಾನಗಿ ಕೂಡ ರದ್ದು ಮಾಡುವುದಾಗಿ ಹೇಳಿದ್ದಾರೆ. EDENS ನ್ಯೂಸ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾವಿದಾ ಬೇಗಂ ಹೇಳಿಕೆಯನ್ನ ನೀಡಿರುವಂತದ್ದು. ಈಗಾಗಲೇ 2 ನೋಟಿಸ್ ಅನ್ನ ನೀಡಿದ್ದೇವೆ. ಇನ್ನು ಆದ್ರೂ ಕೂಡ ನೋಟಿಸ್ಗೆ ಏನಾದ್ರೂ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಹಾಗಾಗಿ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದೇವೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ EDENS ನ್ಯೂಸ್ ಒಟ್ಟಿಗೆ ದೂರವಾಣಿಯಲ್ಲಿ ಮಾತನಾಡ್ತಾ ಹೇಳಿದ್ರು. ಕೋಚಿಂಗ್ ಸೆಂಟರ್ ನಡೆಸಬಾರ್ದು ಅಂತ ಹೇಳಿದ್ದೇವೆ. ಏನು ಸಮ್ಮರ್ಗಳಲ್ಲಿ ಕೋಚಿಂಗ್ ಸೆಂಟರ್ ಗಳನ್ನ ನಡೆಸಬಾರ್ದು, ನಡೆಸಿದ್ರೆ ಅದಕ್ಕೆ ಇಲಾಖೆ ಕಡೆಯಿಂದ ಪರವಾನಗಿಯನ್ನ ಪಡಿಬೇಕು. ನಿಯಮವನ್ನ ಪಾಲಿಸದಿದ್ರೆ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡೋದಾಗುತ್ತೆ. ಕೋಚಿಂಗ್ ಸೆಂಟರ್ಗೆ ಒಂದು ದಿನದ ಟೈಮ್ ಕೂಡ ನೀಡಲಾಗಿದೆ. ನಿಯಮ ಉಲ್ಲಂಘಿಸಿದ್ರೆ ಶಾಲೆಯ ಪರವಾನಗಿಯನ್ನ ರದ್ದು ಮಾಡ್ತೇವೆ ಅಂತ ಹೇಳಿದ್ದಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾವಿದಾ ಬೇಗಂ. ಇದು EDENS ನ್ಯೂಸ್ ನ ಇಂಪ್ಯಾಕ್ಟ್ ಆಗಿರುವಂತದ್ದು. EDENS ನ್ಯೂಸ್ ಒಟ್ಟಿಗೆ ಮಾತನಾಡ್ತಾ ಹೇಳಿಕೆಯನ್ನ ನೀಡಿದ್ದಾರೆ. ಈಗಾಗಲೇ 2 ನೋಟಿಸ್ ಅನ್ನ ನೀಡಿದ್ದೇವೆ. ಈ ನೋಟಿಸ್ಗಳಿಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಹಾಗಾಗಿ ಭೇಟಿಯನ್ನ ಮಾಡಿ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಕೋಚಿಂಗ್ ಸೆಂಟರ್ ನಡೆಸಬಾರದು ಅಂತ ಹೇಳಿದ್ದೇವೆ. ಎಸ್ಸಿನೋ ಏನು ನಿಯಮ ಪಾಲನೆಗೆ ನಾವು ಸೂಚನೆಯನ್ನ ನೀಡಿದ್ದೇವೆ. ಅವ್ರು ಏನಾದ್ರೂ ನಿಯಮವನ್ನ ಪಾಲಿಸ್ಲಿಲ್ಲ ಅಂದ್ರೆ ಕೋಚಿಂಗ್ ಸೆಂಟರ್ಗೆ ಒಂದು ದಿನ ಟೈಮ್ ಕೊಟ್ಟಿದ್ದೇವೆ. ಈ ಟೈಮ್ ಅನ್ನ ಅಲ್ಲಿ ಅವರು ಏನು ಕ್ಲೋಸ್ ಮಾಡ್ಲಿಲ್ಲ ಕೋಚಿಂಗ್ ಸೆಂಟರ್ ಗಳನ್ನ ಅಂದ್ರೆ ಪರವಾನಗಿಯನ್ನ ರದ್ದು ಮಾಡ್ಲಾಗುತ್ತೆ. ನಿಯಮವನ್ನ ಉಲ್ಲಂಘನೆ ಮಾಡಿದ್ರೆ ಶಾಲೆಯ ಪರವಾನಗಿಯನ್ನ ರದ್ದು ಮಾಡ್ಲಾಗುತ್ತೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾವಿದಾ ಬೇಗಂ ಹೇಳಿಕೆಯನ್ನ ನೀಡಿರುವಂತದ್ದು. ಎಸ್ಸಿನೋ ಏನು ಪರವಾನಗಿಯನ್ನ ರದ್ದು ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಲೈಸೆನ್ಸ್ ಅನ್ನ ಕೂಡ ಕ್ಯಾನ್ಸಲ್ ಮಾಡಲಾಗುತ್ತೆ ಅಂತ ಜಾವಿದಾ ಬೇಗಂ ವಾರ್ನಿಂಗ್ ಅನ್ನ ನೀಡಿದ್ದಾರೆ. 2 ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಆದ್ರೂ ಕೂಡ ತೆರವುಗೊಳಿಸಿದ ಕಾರಣ ಮತ್ತೊಂದು ಒಂದು ದಿನದ ಗಡುವನ್ನ ನೀಡಿರುವಂತದ್ದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಅಕ್ರಮವಾಗಿ ನಡೆಸ್ತಾ ಇದ್ದಂತ ಏನು ಕೋಚಿಂಗ್ ಸೆಂಟರ್ಗಳು, ಈ ಕೋಚಿಂಗ್ ಸೆಂಟರ್ಗಳ ಬಗ್ಗೆ EDENS ನ್ಯೂಸ್ ಸುದ್ದಿಯನ್ನ ಬಿತ್ತಾರ ಮಾಡಿತ್ತು. ಈ ಬೆನ್ನಲ್ಲೇ ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಅಕ್ರಮವಾಗಿ ಕೋಚಿಂಗ್ ಸೆಂಟರ್ಗಳು ಏನ್ ನಡೀತಾ ಇತ್ತು, ಈ ಕೋಚಿಂಗ್ ಸೆಂಟರ್ಗಳಿಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ.
ನಿಂದಿರ್ತಾರೆ, ನಿಂದ್ರ ನಿಮಿಷ. ಹಾಂ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.